ಹೇಳಿ, ಜನಗಳು ಗೊತ್ತಾಗಲಿ.
ಏನು ಕದಂದ್ರೆ ಆರ್ಡರ್ ಜಾಸ್ತಿ ಬಂದೈತೆ, ನಾನೇ ಮಾಡೋಕ್ಕಾಗುತ್ತೆ.
ಹಾಂ ನೋಡಿ, ಇದು ರೆಸ್ಟೋರೆಂಟ್ದವರ ರೆಸ್ಪಾನ್ಸ್ ಇದು ಇದು ಇಷ್ಟೊತ್ತಾಗ ಕಾದಿದ್ದಕ್ಕೆ ರೆಸ್ಪಾನ್ಸ್ ಇದು.
ಕೊಡಿ.
ಹಾಂ ತಗೊಳ್ಳಿ, ಹಾಂ ಈಗ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಗುರು, ನನ್ನ ಮುಂದೆನೇ ಏನಿಲ್ಲ ಅಂದ್ರೆ ಒಂದು ಐವತ್ತು ಜನ ಡೆಲಿವರಿ ಪಾರ್ಟ್ನರ್ಸ್ ಬಂದು ಹೋಗ್ತಾವ್ರೆ, ನನ್ನ ಆರ್ಡರ್ ಅಂತೂ ಕೊಡ್ತಾ ಇಲ್ಲ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಯಾರ ಹತ್ರ ಮಾತಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಸೊ ವೀಡಿಯೋ ರೆಕಾರ್ಡ್ ಮಾಡ್ಕೊಂತೀನಿ, ನೋಡೋಣ. ಟಿ ಎಲ್ ಹತ್ರ ಮಾತಾಡ್ತೀನಿ, ಇದೇನು ಏನು ಮಾಡ್ತಾ ಇದ್ದಾರೆ, ಇದೇನ್ರ ಬಗ್ಗೆ ಅಂತ ಕೇಳೋಣ. ಅದು ಅದು ನೋಡೋಣ, ಏನಾದ್ರು ಟಿ ಎಲ್ ಏನಾದ್ರು ರೆಸ್ಪಾನ್ಸ್ ಮಾಡ್ತಾನ ಇಲ್ಲ Zomato ಕಂಪ್ನಿವರೆಗೂ ರೀಚ್ ಆಗಲೇಬೇಕಿದು ಬ್ರೋ ಇದು. ಅಲ್ಲ, ಒನ್ ಅವರಿಂದ ಆರ್ಡರ್ ಕೊಡ್ತಾ ಇಲ್ಲ ಅಂದರೆ ಹೆಂಗೆ ಕತೆ ಇದು? ಫಾರ್ಟಿ ಫೈವ್ ಮಿನಿಟ್ಸ್ ಆಯ್ತು ನಾನು ಇಲ್ಲಿಗೆ ಬಂದು ಆರ್ಡರ್ ಕೊಡ್ತಾ ಇಲ್ಲ ಅವನು. ಕೇಳಿದ್ರೆ ದೊಡ್ಡ ಆರ್ಡರ್ ದೊಡ್ಡ ಆರ್ಡರ್ ಅಂತ ಇದ್ದಾರೆ.
Zero eight three five
Zero five four six
zero eight three seven
zero eight three seven zero eight three seven
ಅಣ್ಣ ಎಷ್ಟೊತ್ತಾಗ್ಬೋದು ಅಂತ ನನ್ನ ಹೇಳೋಣ ಓಲಿ. ನೋಡಿ, ನೋ ರೆಸ್ಪಾನ್ಸ್, ನೋ ರೆಸ್ಪಾನ್ಸ್.
ಅಲ್ಲ, ಫುಡ್ ಪ್ರಿಪೇರಿಂಗ್ ಆಗ್ತಾ ಆಯ್ತಾ ಇಲ್ಲ, ಫುಡ್ ರೆಡಿನೇ ಆಗಿಲ್ವಾ?
ಅಲ್ಲ, ಎಷ್ಟೊತ್ತಾಗುತ್ತೆ ಅಂತ ಏನಾದ್ರು ಹೇಳ್ತಾ ಇಲ್ಲ. ಆಗ್ತೈತೆ ಆಗ್ತೈತೆ ಅಂತ ಅವ್ನು ಅಷ್ಟೇ. ಅವಾಗಿಂದ ನಲ್ವತ್ತೈದು ನಿಮಿಷದಿಂದ ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ.
Zero five four six
ಏ ಫೋರ್ ತ್ರೀ ಜೀರೋ ಫೈವ್ ಅಪ್ಪ, ಎಷ್ಟು ಹೇಳಿ.
ನೋಡಿ, ಸೋಮ್ನ ಅವಾಗಿಂದ ಅದೇ ನಂದಂತೂ ಆರ್ಡ್ರ್ ಅಂತೂ ಕೊಡ್ತಾ ಇಲ್ಲ. ಅದು ಎಷ್ಟೊತ್ತಾಗುತ್ತೆ ನೋಡಿ ನೋಡೋಣ.
zero five four
ಆಯ್ತಾ ಅಣ್ಣ?
Zero double five six.
ಅಲ್ಲ, ಏನಕ್ಕೆ ಇಷ್ಟೊತ್ತು ಅಂತಂದ್ರೆ ಹೇಳ್ಬೋದಾ ನೀವು?
ಏನು ವಿಡಿಯೋ, ಅದು ವಿಡಿಯೋ ಮಾಡ್ಕೊಂತ ಇದೆಯಾ?
ಹೌದು, ನಾನು ನಲ್ವತ್ತೈದು ನಿಮಿಷ ಕಾದಿದ್ದೀನಿ, ನಂದು ಯೂಟ್ಯೂಬ್ ಚಾನಲ್ ಇದೆ.
ಹಾಂ,
ಏನಕ್ಕೆ ಅಂತನಾದ್ರು ಹೇಳಿ, ಜನಗಳು ಗೊತ್ತಾಗಲಿ.
ಏನು ಕದಂದ್ರೆ ಆರ್ಡರ್ ಜಾಸ್ತಿ ಬಂದೈತೆ, ನಾನೇ ಮಾಡೋಕ್ಕಾಗುತ್ತೆ.
ಹಾಂ ನೋಡಿ, ಇದು ರೆಸ್ಟೋರೆಂಟ್ದವರ ರೆಸ್ಪಾನ್ಸ್ ಇದು ಇದು ಇಷ್ಟೊತ್ತಾಗ ಕಾದಿದ್ದಕ್ಕೆ ರೆಸ್ಪಾನ್ಸ್ ಇದು.
ಕೊಡಿ.
ಹಾಂ ತಗೊಳ್ಳಿ, ಹಾಂ ಈಗ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಷ್ಟೇ.
ನಾನು ಕೆಲಸ ಮಾಡಲ್ಲ ಎಲ್ಲ ಕಾಯಿ.
ಹಾಂ ಆಯಿತು, ಕಾಯ್ತೀನಿ ಬಿಡಿ.
sir six zero
ನೋಡು ಗುರು, ಇದು ರೆಸ್ಟೋರೆಂಟ್ ಜಾಗ ಬಿಡು ಬ್ರೋ. ನೋಡಿ, ಇದೆ ಇದು ರೆಸ್ಟೋರೆಂಟ್ನವರ ರೆಸ್ಪಾನ್ಸ್ ಇದು. ಹಾಂ, ಎಲ್ಲರಿಗೂ ಗೊತ್ತಾಗಬೇಕು ಇದು. ನಾನು Zomato ಟಿ ಎಲ್ಲರಿಗೂ ತೊಗೊಂಡೋಗೇ ತೊಗೊಂಡೋಗ್ತೀನಿ, ಬಿಡಲ್ಲ. ಇದು ದೊಡ್ಡದಾಗಲೇಬೇಕಿದು. ಆರ್ಡರ್ ಕೊಡಲ್ಲ ಅಂತ ವಾಪಸ್ ಇಸ್ಕೊಂಡು ನಲ್ವತ್ತೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತ ಕೇಳಿದ್ದಕ್ಕೆ ಆರ್ಡರ್ ವಾಪಸ್ ಇಸ್ಕೊಂಡು ಹೋಗಿದ್ದಾರೆ. ಏನಕ್ಕೆ ಅಂತ ಕೇಳಿದ್ದಕ್ಕೆ ಆರ್ಡರ್ ವಾಪಸ್ ಇಸ್ಕೊಂಡು ಹೋಗಿದ್ದಾರೆ.
ಅಲ್ಲಿ
ಹ್ಞೂ ಮಾಡ್ತಾಯಿದ್ದೀನಿ ಬ್ರೋ, ನಲ್ವತ್ತೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ ಬ್ರೋ, ಒಂದಲ್ಲ ಎರಡಲ್ಲ. ಹಾಂ, ನಲ್ವತ್ತೈದು ನಿಮಿಷ ವೆಯ್ಟ್ ಮಾಡಿದ್ದೀನಿ ನಾನು.
ಆರ್ಡರ್ ಕೊಡಕ್ಕೆ ಅಲ್ಲಿ ನಲ್ವತ್ತಲ್ಲ, ಇನ್ನೊಂದು ಹತ್ತು ನಿಮಿಷ ಕಾಯ್ಲಿ ಬಿಡು. ಇನ್ನೊಂದು ಹತ್ತು ನಿಮಿಷ ಕಾಯ್ಲಿ ಯೂಟ್ಯೂಬರ್ಗೆಲ್ಲ ಲೈವ್ ನಲ್ವತ್ತು ಜನ ಇದ್ದಾರೆ.
ನೋಡು ನೋಡು ಗುರು, ನೋಡು ರೆಸ್ಪಾನ್ಸಿಬಲ್ ನೋಡಿ. ಇನ್ನೂ ಹತ್ತು ನಿಮಿಷ ಕಾಯ್ಬೇಕಂತೆ, ನಲ್ವತ್ತೈದು ನಿಮಿಷ ಕಾಯ್. ನಂದು ಹೋಗ್ಲಿ ಪರವಾಗಿಲ್ಲ, ಒಂದು ದಿನ ಹೋಗಲಿ, ಬಟ್ ನಿಜ ಏನು ಅನ್ನೋದು ಗೊತ್ತಾಗಬೇಕು ಜನಗಳಿಗೆ. ಇನ್ನೂ ಹತ್ತು ನಿಮಿಷ ವೆಯ್ಟ್ ಮಾಡ್ಬೇಕಂತೆ ನೋಡಿ. ಇದು ಕ್ಲೌಡ್ ಕಿಚನ್, ಯಾವ ಕ್ಲೌಡ್ ಕಿಚನ್ ಅನ್ನೋದು ಕೂಡ ನಿಮಗೆ ಕೆಳಗಡೆ ಹೋಗಿ ತೋರಿಸ್ತೀನಿ.
ಅಲ್ಲ, ಕಸ್ಟಮರ್ ಬಂದು ಇದು ಮಾಡ್ತಿಲ್ಲ, ಇವ್ನು ಇವ್ರು ಎಗರಾಡ್ತಾವ್ರೆ.
ರೆಸ್ಪಾನ್ಸ್ ನೋಡಿ ಇದು. ಗುರು, ನಂದು ಗುರು ವೆಯ್ಟ್ ಟೈಮ್ ವೆಯ್ಟ್ ವೇಸ್ಟ್ ಆಗ್ತಾ ಇರೋದು ನಂದು.
ಅದೇ
ಅಲ್ಲ, ಇನ್ನೂ ಹತ್ತು ನಿಮಿಷ ವೆಯ್ಟ್ ಮಾಡ್ಬೇಕಂತೆ ಮಾಡ್ತೀನಿ, ನಾನೇನು ಟೆನ್ಷನ್ ತೊಗೊಳಲ್ಲ. ಗೊತ್ತಾಗ್ಲಿ ಎಲ್ಲರಿಗೂ ಹೆಂಗೆ ರೆಸ್ಪಾನ್ಸ್ ಮಾಡ್ತಾ ಇರೋ ನೀವು ಅಂತ ಕ್ಲೌಡ್ ಕಿಚನಲ್ಲಿ.
ನಿಮ್ಗೆ ಬರುತ್ತೆ, ಹೋಗಿ ನಿಮಗೆ ಕೊಡ್ತಾರೆ.
ನಾಳೆ ಪೂಜೆ ಹೋಗ್ಲಿ, ನಲ್ವತ್ತೈದು ನಿಮಿಷ ಕಾಯ್ದಿರೋ ಇರ್ಲಿ ತಗೊಳ್ಳಿ.
ಅಲ್ಲ ಅಲ್ಲ ಅಣ್ಣ, ಒಂದು ರೆಸ್ಪಾನ್ಸ್ ಅನ್ನೋದಿರ್ಬೇಕಲ್ವೇನಣ್ಣ?
ಅಲ್ಲ ಗೊತ್ತು, ಕೊಡ್ಬೇಕು, ಬೇಗ ಕೊಟ್ಟಿಲ್ಲ, ಇರ್ಲಿ ತಗೊಳ್ಳಿ, ಆಯ್ತು ಬಿಡಿ.
ನಾನು ನಲ್ವತ್ತೈದು ನಿಮಿಷ ಆಗೈತೆ.
ಮೇಲ್ಗಡೆ ತಿರ್ಗ್ಸಿ ನಮ್ಮದೇ ಹೋಗುತ್ತೆ ಇದು.
ಇನ್ನು ಅದು ಗೊತ್ತಾಗ್ತದೆ ಈಗ ನೆಕ್ಸ್ಟು ಫ್ಯೂಚರ್ ಏನಾಗುತ್ತೆ ಅನ್ನೋದು. ಮಾತಾಡೋಣ,
ತಗೋಗುರು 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 ತಗೋ ತಗೋಗುರು ತಗೋಗುರು.
ಮಾತಾಡ್ಲಿ ಬ್ರೋ, ಮಾತಾಡ್ಲಿ, ಮಾತಾಡ್ಲೇಬೇಕು. ಅಲ್ಲ ಬ್ರೋ, ಗೊತ್ತಾಗುತ್ತೆ ಏನಂತ ಫ್ಯೂಚರಲ್ಲಿ ಇಟ್ಟಲ್ಲ, ಅವಾಗ ಗೊತ್ತಾಗುತ್ತೆ, ಇವಾಗಲ್ಲ.
Six zero double one ನೋಡಿ.
ನಲ್ವತ್ತೈದು ನಿಮಿಷ ವೆಯ್ಟ್ ಮಾಡಿನ ಬ್ರೋ, ಒಂದಲ್ಲ ಎರಡಲ್ಲ.
Pin six zero double one
ಹೆಂಗ್ ಗುರು? ಏನ್ ಬ್ರೋ? ಬಾ ಬ್ರೋ ಈ ಕಡೆ.
sir, six zero double one ನೋಡಿ ಸರ್, ಮ್ಯಾಜಿಕ್ ಪಿನ್.
ಅಲ್ಲ ಗುರು, ಎಷ್ಟು ಮಾತಾಡ್ತಾವನೆ ಗುರು ಅವನು. ಅಂದರೆ ರೆಸ್ಟೋರೆಂಟ್ ಅವ್ರಂದ್ರೆ ಏನು ಅನ್ಕೊಂಡಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನೂ ಹತ್ತು ನಿಮಿಷ ಕಾಯಿ ಅಂತಾನೆ. ಫುಲ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಗೊತ್ತಿಲ್ಲ ಯೂಟ್ಯೂಬಲ್ಲಿ ಗೊತ್ತಾದ ತಗೋವಾಗ. ಏ ತೋರಿಸಿ, ಬನ್ನಿ ಇಲ್ಲಿ ಈ ಕಡೆ ಬಾ ಬ್ರೋ. ನೋಡಿ ಬರ್ತಾನೆ ಇಲ್ಲ, ಅಲ್ಲೇ ನಿಂತ್ಕೊಂಡು ಸುಮ್ಮನೆ ಮಾತಾಡ್ತಾವ್ರೆ. ಫೇಸ್ ತೋರ್ಸಕ್ಕೂ ದಮ್ಬೇಕು ಬ್ರೋ. ಅಲ್ಲ, ಅಲ್ಲೇ ನಿಂತ್ಕೊಂಡವನೇ ಏನೇನೋ ಮಾತಾಡ್ತಾನೆ ಗುರು ಅವನು, ರೆಸ್ಟೋರೆಂಟ್ ಅವನು. ಡಬ್ಬ ನನ್ನ ಮಗ ಇವಾಗ ಕೊಟ್ಟವನೆ.
ಗೈಸ್, ಈಗ ವಿಡಿಯೋ ನೋಡ್ಕೊಂಡ್ ಬಂದಿರ ಅಂತ ಅನ್ಸುತ್ತೆ. ಈ ಇನ್ಸಿಡೆಂಟ್ ಎಲ್ಲಪ್ಪ ಆಗಿದ್ದು ಅಂದ್ರೆ, ಬೆಲ್ ರೋಡ್ ಇದೆಯಲ್ಲ, ಆ ಬೆಲ್ ರೋಡ್ ಅಲ್ಲಿ ಫ್ರೆಶ್ ಮೆನ್ಯೂ ಇದೆ. ಅದ್ರ ಆಪೋಸಿಟ್ ಅಲ್ಲಿ I C I C bank ಅಂತ ಇದೆ. ಆ ಬ್ಯಾಂಕ್ ಒಳಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಇವರು ಕ್ಲೌಡ್ ಕಿಚನ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವರಿಗೆ ಅಂದ್ರೆ ಹೆಂಗಿದ್ರು ಇವ್ರಿಗೆ ರೆಸ್ಟೋರೆಂಟ್ ಹೆಸರುಗಳು ಏನು ಗೊತ್ತಾಗಲ್ಲ, ಇವ್ರು ಹೆಂಗ್ ಬೇಕಾದ್ರೂ ಮೆರಿಬೋದು ಅಂತ ಅವರು ತಿಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಆ ರೆಸ್ಟೋರೆಂಟ್ಗೆ ಹೆಸರು ಇಲ್ಲ, ಏನಿಲ್ಲ. ಅಂದ್ರೆ ಮ್ಯಾಜಿಕ್ ಪಿನ್ ಅಂತ ಒಂದು ರೆಸ್ಟ್ ಅಂದ್ರೆ ಎಷ್ಟೊಂದು ಇದಾವೆ ಆ ಕ್ಲೌಡ್ ಕಿಚನ್ ಅಲ್ಲಿ. ಬಟ್ ನನಗೆ ಆರ್ಡರ್ ಬಂದಿದ್ದು ಮ್ಯಾಜಿಕ್ ಪಿನ್ ಅಲ್ಲಿ. ಹೆಂಗಿದ್ರು ರೆಸ್ಟೋರೆಂಟ್ ಏನು ಹೋಗಲ್ಲ ಅವರಿಗೆ, ಅದಕ್ಕೋಸ್ಕರ ಇಷ್ಟು ದುರಂಕಾರವಾಗಿ ಮಾತಾಡ್ತಾರೆ ಅಂತ ಗೊತ್ತಿತ್ತು ಅಂತ ಅನ್ಕೊಂಡಿದ್ದೀನಿ. ಅಂದ್ರೆ ವಿಡಿಯೋ ಮಾಡ್ತಾ ಇದ್ರು ಅವನು ಅಷ್ಟು ದುರಂಕಾರವಾಗಿ, ಅಷ್ಟು ಕೆಟ್ಟದಾಗಿ, ಅಷ್ಟು ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾನೆ ಅಂದ್ರೆ ಅವ್ನ ಧೈರ್ಯ ನೋಡಿ. ಅಂದ್ರೆ ಯಾಕಂದ್ರೆ ಏನು ಮಾಡಕ್ಕಲ್ಲ ಅಂತ. ಆಮೇಲೆ ವಿಡಿಯೋ ಮಾಡ್ಬೇಕಾದ್ರೆ ಅಷ್ಟೇ, ನಿಂಗೆ ಮುಂದೆ ಬಾ ಅಂತ ಕರಿತಾ ಇದೀನಿ, ಅವ್ನು ಮುಂದೆನೆ ಬರ್ತಾ ಇಲ್ಲ, ಹಿಂದಿಂದ ಹೋಗ್ಬಿಟ್ಟು ಅಂತೊಂದು ಬೆಂಚ್ ಇತ್ತು, ಆ ಬೆಂಚ್ ಹಿಂದೆ ಮುಚ್ಚಿಕೊಂಡು ಮಾತಾಡ್ತಾನೆ ಗುರು. ಅದ್ ಏನಕ್ಕೆ ಅಂತ ಗೊತ್ತಿಲ್ಲ. ಅಂದ್ರೆ ಅಷ್ಟು ಫಸ್ಟ್ ಸ್ಟಾರ್ಟಿಂಗ್ ಅಷ್ಟು ಧೈರ್ಯವಾಗಿ ಮಾತಾಡ್ತಾನೋ ಅಂತ ಮುಂದೆನೆ ಬಂದು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಫೇಸ್ ಮಾಡಿ ಮಾತಾಡ್ಬೇಕಾಯ್ತು. ಹೆಂಗ್ ಮಾಡ್ತಾನೆ ಅಂದ್ರೆ ಫುಲ್ ಆ ಸೈಡಿಗೆ ಒಂದು ಟೇಬಲ್ ಐತೆ, ನೀವು ವಿಡಿಯೋದಲ್ಲಿ ನೋಡಿದ್ರೆ ಆ ಟೇಬಲ್ ಆ ಸಂದಿಲ್ ಐತೆ ಗುರು, ಆ ಸಂದಿಲ್ ಒಂದು ಚೇರ್ ಐತೆ, ಆ ಚೇರ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದಾನೆ. ಅದ್ ಏನು ಅಂತ ನನಗಂತೂ ಅರ್ಥ ಆಗಿಲ್ಲ. ಸ್ಟಾರ್ಟಿಂಗ್ ಅಷ್ಟು ಧೈರ್ಯವಾಗಿ ನಾನು ಕೊಡೋದೇ ಇಲ್ಲ ಅಂತ ಅಂದವನು ಅಲ್ಲೇ ನಿಂತ್ಕೊಂಡು ಮಾತಾಡಿ ಏನೋ ಒಂದು ವಾದ ಮಾಡಿ ಗೆದ್ದಿ ಅವನು ಆರ್ಡರ್ ಕೊಟ್ಟಿರ್ಲಿಲ್ಲ ಅಂದ್ರೆ ನಾನು ಒಪ್ಕೊಂತಿದ್ದೆ, ಅದು ನೆಕ್ಸ್ಟ್ ಏನ್ ಮಾಡ್ಬೇಕು ನಾನು ಮಾಡ್ತಾ ಇದ್ದೆ. ಬಟ್ ನಾನು ತಲೆನೇ ಕೆಡ್ಸ್ಕೊಂತಿರಲ್ಲ, ಅವ್ನು ಆರ್ಡರ್ ಕೊಟ್ಟಿಲ್ಲ ಅಂದ್ರೆ ನಾನು ತಲೆ ಕೆಡ್ಸ್ಕೊಂತಿರಲ್ಲ. ನಾನು ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಂಡು ಸೀದಾ ಮನೆಗೆ ಬರ್ತಾ ಇದ್ದೆ. ನನಗೆ ನಾವು ಅವಶ್ಯಕತೆ ಇರಲಿಲ್ಲ, ಮಾಡ್ಲೇಬೇಕು, ಆರ್ಡರ್ನ ತಗೊಂಡೋಗ್ಲೇಬೇಕು ಅಂತ. ಬಟ್ ನನಗಂತೂ ಸಖತ್ ಬೇಜಾರಾಗೋಯ್ತು. ಅಂದ್ರೆ ಅವತ್ತಿನ ಫುಲ್ಲು ಅವತ್ತು ಫುಲ್ ಅರ್ನಿಂಗ್ಗೆ ಹೊರಟೈತು ಗುರು, ಅದೊಂದೇ ಆರ್ಡರ್ ಇಂದ. ನೋಡಿ ಈ ತರ ಎಲ್ಲ ಆಗುತ್ತೆ, just because of one order full ನನ್ನ ವರ್ಲ್ಡ್ ಡೇ ಅರ್ನಿಂಗ್ಗೆ ಹೊರಟೋಯ್ತು ಅವತ್ತು.
ನೋಡಿ, ಈ ಥರ ಎಲ್ಲ ಆಗುತ್ತೆ. ಅಂದ್ರೆ ಬರೀ ಒಂದು ಆರ್ಡರಿಂದ ಈ ಥರ ಆದರೆ ಹೆಂಗೆ ಕತೆ? ಬೆಳಗ್ಗೆಯಿಂದ ಮಾಡಿದೆಲ್ಲ ವೇಸ್ಟ್ ಆಗೋಯ್ತು. ಏನಕ್ಕೆ ಅಂದ್ರೆ ಮೇನ್ ಅರ್ನಿಂಗ್ ಆಗದೆ ಆ ಟೈಮಲ್ಲಿ. ಬಟ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ದುರಂಕಾರ ತೋರಿಸ್ತಾರೆ ಗುರು. ಅಂದ್ರೆ ಈಗ ಹೆಂಗಿದ್ರು ಇವ್ರು ಡೆಲಿವರಿ ಪಾರ್ಟ್ನರ್ಸು, ಇವ್ರ ಹತ್ರ ಏನು ಮಾಡೋಕ್ಕಾಗಲ್ಲ ಅನ್ನೋದು. ಸೊ ಇವ್ರಿಗೆ ತಲುಪಬೇಕಿದು ವಿಡಿಯೋ. ಅಂದ್ರೆ ಈಗ Zomato ಟೀಮ್ನವ್ರಿಗೆ ಆಗಲಿ ತಲುಪಬೇಕು. ಅಂದ್ರೆ ಈಗ ರೆಸ್ಟೋರೆಂಟ್ ಅವ್ರು ಏನಾದ್ರು ಲೇಟ್ ಮಾಡಿದ್ರೆ ಅವ್ರ ಮೇಲೆ ಏನಕ್ಕೆ ಏನು ಆಕ್ಷನ್ ತಗೊಳ್ಳಲ್ಲ. ಅದೇ ಡೆಲಿವರಿ ಪಾರ್ಟ್ನರ್ ಏನಾದ್ರು ಒಂದು ಐದು ನಿಮಿಷ ಲೇಟ್ ಆದ್ರೂ ಸಿಕ್ಕಾಪಟ್ಟೆ ಆಕ್ಷನ್. ಮತ್ತೆ ಇದು ಏನಾರು ಅಕಸ್ಮಾತ್ ನಮ್ಮಿಂದ ಏನಾದ್ರು ಲೇಟ್ ಆದ್ರೆ ಆರ್ಡರ್ ಕ್ಯಾನ್ಸಲ್ ಮಾಡಿ ಪೆನಾಲ್ಟಿ ನಿಮ್ಮ ಮೇಲೆ ಹಾಕ್ತೀನಿ ಅಂತಾರೆ. ಸೊ ಇದೇ ತರ ನೀವು ರೆಸ್ಟೋರೆಂಟ್ಗಳ ಹತ್ರ ಏನಕ್ಕೆ ಮಾತಾಡಲ್ಲ ಅಂದ್ರೆ, ಯಾಕೆ ಲೇಟಾಗಿ ಕೊಡ್ತೀರಾ ಅಂದ್ರೆ, ಲೇಟಾಗಿ ಕೊಟ್ರೆ ಇಷ್ಟಿಂದ ಎಷ್ಟು ಪರ್ಸೆಂಟ್ ನಾವು ಕಟ್ ಮಾಡ್ತೀವಿ ಅಂತ ಮಾತಾಡ್ಬೋದಲ್ಲ, ಏನಕ್ಕೆ ಮಾತಾಡಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ಅಂದ್ರೆ ಏನಕ್ಕೆ ಅಂದ್ರೆ ರೆಸ್ಟೋರೆಂಟ್ ಕಡೆಯಿಂದ ಒಳ್ಳೆ ಕಮಿಷನ್ ಬರುತ್ತೆ ಗುರು, Zomato ದವ್ರು ಕಮಿಷನ್ ಬರುತ್ತಲ್ಲ, ಅದಕ್ಕೋಸ್ಕರ ಅವರು ರೆಸ್ಟೋರೆಂಟ್ಗಳಿಗೆ ಏನು ಮಾತಾಡಲ್ಲ, ಫುಲ್ ನೈಸಾಗಿ ಮಾತಾಡ್ತಾರೆ. ಅಂದ್ರೆ ಕಸ್ಟಮರ್ ಕೇರ್ನವರು ಕೂಡ ಅಷ್ಟೇ, ಏನಕ್ಕೆ ಲೇಟ್ ಆಯ್ತು ಅಂತ ಕೇಳ್ತಾರೆ. ಅದು ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಾರೆ ಗೊತ್ತಾ ರೆಸ್ಟೋರೆಂಟ್ ಅವ್ರುಗಳ ಹತ್ರ ಕಸ್ಟಮರ್ ಕೇರ್ ಎಕ್ಸಿಕ್ಯೂಟಿವ್ಗಳು. ನಾನು Zomato ದಲ್ಲಿ ನೋಡಿನಿ ಎಷ್ಟೊಂದ್ಸತಿ ಅವ್ರು ಲೇಟಾಗಿ ಕೊಡ್ತಾ ಇದಾರೆ ಅಂದ್ರೂ ಕೂಡ ಎಷ್ಟು ಫುಲ್ ಸಾಫ್ಟ್ ಆಗಿ ಸ್ಮೂತ್ ಆಗಿ ಎಷ್ಟು ನಿಧಾನಕ್ಕೆ ಮಾತಾಡ್ತಾರೆ. ಅದೇ ಅಕಸ್ಮಾತ್ ಏನಾರ ಡೆಲಿವರಿ ಪಾರ್ಟ್ನರ್ ಏನಾನ ಮಿಸ್ ಆಗಿ ಏನಾರು ಒಂದು ಆರ್ಡರ್ ಏನಾದ್ರು ಮಿಸ್ಪ್ಲೇಸ್ ಮಾಡ್ಬಿಟ್ಟಂದ್ರೆ ಫೋನ್ ಮಾಡೋರು ಕೇಳೋದು ನೋಡ್ಬೇಕು, ಯಾಕೆ ಮಿಸ್ಪ್ಲೇಸ್ ಮಾಡೋರಿ, ಎಲ್ಲಿ ಕೊಟ್ರಿ ಅಂತ ಈ ತರ ಅವಾಜ್ ಹಾಕೋ ಥರ ಎಲ್ಲ ಕೇಳಿದ್ರೆ ನನಗೆ ಆಗಿರೋ ಸ್ವಂತ ಎಕ್ಸ್ಪೀರಿಯನ್ಸ್ ಇದು. ಅಂದ್ರೆ ಒಂದ್ಸತಿ ಯಾವ್ದೋ ಪಕ್ಕದವ್ರಿಗೆ ಇಟ್ಬಿಟ್ಟಿದ್ದೆ ಲೀವ್ ಡೆಲಿವರಿಲಿ, ಅವಾಗ ಅವ್ರು ಫೋನ್ ಮಾಡಿ ಕೇಳಿದ್ದು. ನಾನು ಕೇಳಿದೆ, ಏನು ಗುರು ಹಿಂಗೆ ಇಷ್ಟೊಂದು ರ್ಯಾಶಾಗಿ ಮಾತಾಡ್ತಿದ್ದೆ, ನಿಧಾನಕ್ಕೆ ಮಾತಾಡೋದಾಗ. ಆಮೇಲೆ ಸರ್ ಹಂಗಲ್ಲ ಸರ್ ಹಿಂಗಲ್ಲ ಸರ್ ಅಂತ. ಅಂದ್ರೆ ವಾದಿಸ್ಬೇಕು ಗುರು, ಇಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ಏನಾಗಲ್ಲ, ವಾದ ಮಾಡಬೇಕು. ಸುಮ್ಮನೆ ಕೂತ್ಕೊಂಡಿರ್ತೀವಿ ಅಂತ ಸುಮ್ಮನೆ ಎಲ್ಲರೂ ನಮ್ಮ ಮೇಲೆ ವಾದ ಮಾಡ್ತಾರೆ. ಬಟ್ ನಾವು ಬಿಡಬಾರ್ದು, ಮಾತಾಡ್ಬೇಕು, ಮಾತಾಡ್ ಕೇಳಬೇಕು. ಅಂದ್ರೆ ನಮ್ ತಪ್ಪಿಲ್ಲ ಅಂದ್ರೆ ನಾವೆಲ್ಲೂ ಬಿಟ್ಕೊಡ್ಬಾರ್ದು. ನಿನ್ನೆನೂ ಅಷ್ಟೇ, ನಾನು ತಪ್ಪಿಲ್ಲ ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಕಾದಿದ್ದೀನಿ ನಾನು. ಫಾರ್ಟಿ ಫೈವ್ ಮಿನಿಟ್ಸ್ ಕಾದಿರೋದಕ್ಕೆ ನಾನು ಕೇಳಿದೆ, ನನಗೆ ರೀಸನ್ ಬೇಕಾಯ್ತು, ಯಾಕೆ ಗುರು ಲೇಟ್ ಆಯ್ತು ಫಾರ್ಟಿ ಫೈವ್ ಮಿನಿಟ್ಸ್ ಅಂತ ಕೇಳಿದ್ರೆ ಅವ್ನು ಏನಂತ, ಇನ್ನೂ ಹತ್ತು ನಿಮಿಷ ಕಾಯಿ ನಾನು ಆರ್ಡರ್ ಕೊಡೋದು ಅಂತ ವಾಪಸ್ ಕಿತ್ಕೊಂಡೋದ ಗುರು. ನಾನು ಅದಕ್ಕೆ ಹೇಳಿದೆ, ತಗೊಂಡೋಗು, ನನ್ನ ನನ್ನ ತಲೆನೇ ಕೆಡ್ಸ್ಕೊಂತಿರಲಿಲ್ಲ ಅವತ್ತು ಆರ್ಡರ್ ಕ್ಯಾನ್ಸಲ್ ಆಗಿದ್ರು ವಾಪಸ್ ತಗೊಂಡೋದ. ಎಲ್ಲ ನೀವು ನೋಡ್ಕೊಂಬಂದಿರ, ಮತ್ತೆ ಮತ್ತೆ ಅದೇ ಹೇಳೋದು ಬೇಡ. ಸೊ ಇದು ಅವನಿವರೆಗೂ ಶೇರ್ ಆಗ್ಬೇಕಿದು, ಈ ವಿಡಿಯೋ ಅವನವರೆಗೂ ಮುಟ್ಬೇಕು, ಅವ್ನಿಗೆ ಗೊತ್ತಾಗ್ಬೇಕು ಏನಾಗ್ತಾ ಇದೆ ಅನ್ನೋದು. ಸೊ ಅಲ್ಲಿವರೆಗೂ ನೀವು ಶೇರ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.